ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಮಕರ ರಾಶಿಯವರೇ, ದೀರ್ಘ ಉಸಿರು ತೆಗೆದುಕೊಳ್ಳಿ ಮತ್ತು ಜೋರಾಗಿ ನಗಿ. ಯಾಕೆ ಅಂತೀರಾ? ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಪಾಲಿಗೆ ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ವಿಮೋಚನೆಯ ವರ್ಷ. ಕಳೆದ ಏಳೂವರೆ ವರ್ಷಗಳು ಅಬ್ಬಬ್ಬಾ, ನೆನೆಸಿಕೊಂಡರೆ ಈಗಲೂ ಮೈ ನಡುಗುತ್ತೆ ಅಲ್ವಾ? ಅವಮಾನ, ಸಾಲ, ಅನಾರೋಗ್ಯ, ನಂಬಿದವರಿಂದ ದ್ರೋಹ. ಸಾಡೆಸಾತಿಯ ಈ ಚಕ್ರವ್ಯೂಹದಲ್ಲಿ ನೀವು ಪಡಬಾರದ ಕಷ್ಟಪಟ್ಟಿದ್ದೀರಿ. ಎಷ್ಟೋ ಬಾರಿ ನನ್ನ ಹಣೆ ಬರಹವೇ ಇಷ್ಟು ಎಂದು ಕಣ್ಣೀರು ಹಾಕಿದ್ದೀರಿ. ಕಣ್ಣೀರು ಒರೆಸಿಕೊಳ್ಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಶನಿ ಮಹಾತ್ಮನು ನಿಮ್ಮ ರಾಶಿಯ ಎರಡನೇ ಮನೆಯನ್ನು ಬಿಟ್ಟು ತನಗೆ ಅತ್ಯಂತ ಪ್ರಿಯವಾದ ಮೂರನೇ ಮನೆಗೆ, ಅಂದರೆ ಪರಾಕ್ರಮ ಸ್ಥಾನದಲ್ಲಿ ಭದ್ರವಾಗಿ ನೆಲೆಸಿದ್ದಾನೆ. ಇದರರ್ಥ ನಿಮ್ಮ ಸಾಡೆಸಾತಿ ಶನಿ ಕಾಟ ಅಧಿಕೃತವಾಗಿ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ನಿಮ್ಮ ಕಾಲಿಗೆ ಕಟ್ಟಿದ್ದ ಕಬ್ಬಿನ ಸರಪಳಿ ಕಳಚಿ ಬಿದ್ದಿದೆ. ಇನ್ನು ಮುಂದೆ ನೀವು ಓಡುವುದಲ್ಲ, ಹಾರಬಹುದು. ಅಷ್ಟೇ ಅಲ್ಲ, ದೇವರು ಬರಗಾಲದಲ್ಲಿ ಅಧಿಕ ಮಾಸ ಎಂಬಂತೆ ಇಷ್ಟು ದಿನ ಕಷ್ಟ ಕೊಟ್ಟಿದ್ದವನು ಈಗ ಸುಗ್ಗಿ ಕಾಲದಲ್ಲಿ ಹಬ್ಬ ನೀಡುತ್ತಿದ್ದಾನೆ. ವರ್ಷದ ಮಧ್ಯದಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ರಾಶಿಯ ಏಳನೇ ಮನೆಗೆ ಬಂದು ಉಚ್ಚ ಸ್ಥಿತಿಯನ್ನು ಪಡೆಯಲಿದ್ದಾನೆ. ಮೂರನೇ ಮನೆಯ ಶನಿ ಮತ್ತು ಏಳನೇ ಮನೆಯ ಉಚ್ಚ ಗುರು, ಈ ಕಾಂಬಿನೇಷನ್ ಸಿಗೋದು ನೂರರಲ್ಲಿ ಒಬ್ಬರಿಗೆ ಮಾತ್ರ. ಹಾಗಾದರೆ ಈ ವರ್ಷ ನೀವು ಕಳೆದುಕೊಂಡ ಹಣ ಮತ್ತು ಗೌರವ ವಾಪಸ್ ಸಿಗುತ್ತಾ? ಅವಿವಾಹಿತರಿಗೆ ಮದುವೆ ಯೋಗ ಹೇಗಿದೆ? ಎರಡನೇ ಮನೆಯಲ್ಲಿರುವ ರಾಹು ಮಾತಿನ ಮೂಲಕ ಹೇಗೆ ಸಮಸ್ಯೆ ತರಬಹುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಸಾಡೆಸಾತಿ ಮುಗಿದ ನಂತರ ಶನಿಗೆ ಕೃತಜ್ಞತೆ ಸಲ್ಲಿಸುವುದು ಹೇಗೆ ಮತ್ತು ಎರಡನೇ ರಾಹುವಿನ ಮಾತಿನ ದೋಷ ತಡೆಯಲು ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಮಕರ ರಾಶಿಯವರ ಸುವರ್ಣ ಯುಗದ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ನಿಮ್ಮ ರಾಶ್ಯಾಧಿಪತಿಯೇ ಶನಿ ಆಗಿರುವುದರಿಂದ ಈ ಬದಲಾವಣೆ ಅತ್ಯಂತ ಪ್ರಭಾವಶಾಲಿ. ಸಾಡೆಸಾತಿ ಮುಕ್ತಿ, ಮೂರನೇ ಶನಿ, ಇದು ಈ ದಶಕದ ದೊಡ್ಡ ಸುದ್ದಿ. ಶನಿಯು ಕುಂಭ ರಾಶಿಯಿಂದ ಮೀನ ರಾಶಿಗೆ, ಅಂದರೆ ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಸಂಚರಿಸುತ್ತಾನೆ. ಜ್ಯೋತಿಷ್ಯದಲ್ಲಿ ಮೂರನೇ ಮನೆಯ ಶನಿಯನ್ನು Rajayoga ಎನ್ನುತ್ತಾರೆ. ಇಷ್ಟು ದಿನ ಇದ್ದ ಭಯ, ಆತಂಕ ಮಾಯವಾಗಿ ನಿಮ್ಮಲ್ಲಿ ಅಚಲವಾದ ಧೈರ್ಯ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ನಿಮ್ಮ ಶತ್ರುಗಳು ತಾವಾಗಿಯೇ ಬಾಲ ಮುದುರಿಕೊಳ್ಳುತ್ತಾರೆ. ಸಪ್ತಮದಲ್ಲಿ ಉಚ್ಚ ಗುರು. ಮೇ ತಿಂಗಳವರೆಗೆ ಗುರುವು ಆರನೇ ಮನೆಯಲ್ಲಿ, ಅಂದರೆ ಮಿಥುನದಲ್ಲಿ ಇರುತ್ತಾನೆ. ಈ ಸಮಯದಲ್ಲಿ ಶತ್ರುಗಳ ಕಾಟ ಮತ್ತು ಸಾಲದ ಬಾಧೆ ಇರಬಹುದು. ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ಕರ್ಕಾಟಕ ರಾಶಿಗೆ, ಅಂದರೆ ನಿಮ್ಮ ರಾಶಿಯಿಂದ ಏಳನೇ ಮನೆಗೆ ಪ್ರವೇಶಿಸುತ್ತಾನೆ.
ಇಲ್ಲಿ ಗುರು ಉಚ್ಚನಾಗುತ್ತಾನೆ. ವಿಶೇಷವೇನೆಂದರೆ ಉಚ್ಚ ಗುರು ನೇರವಾಗಿ ನಿಮ್ಮ ಲಗ್ನವನ್ನು ನೋಡುತ್ತಾನೆ. ಇದು ನಿಮ್ಮ ಆರೋಗ್ಯ, ವ್ಯಕ್ತಿತ್ವ ಮತ್ತು ಕೀರ್ತಿಗೆ ಸಂಜೀವಿನಿ ಇದ್ದಂತೆ. ರಾಹು ಕೇತು. ರಾಹುವು ಎರಡನೇ ಮನೆಯಲ್ಲಿ ಅಂದರೆ ಕುಂಭದಲ್ಲಿ ಇರುತ್ತಾನೆ. ಎರಡನೇ ಮನೆ ಧನ ಮತ್ತು ವಾಕ್ ಸ್ಥಾನ. ರಾಹು ಇಲ್ಲಿ ಅನಿರೀಕ್ಷಿತ ಧನಲಾಭ ತರುತ್ತಾನೆ, ಆದರೆ ಮಾತಿನಲ್ಲಿ ಒರಟುತನವನ್ನು ನೀಡುತ್ತಾನೆ. ಕೇತು ಎಂಟನೇ ಮನೆಯಲ್ಲಿ ಅಂದರೆ ಸಿಂಹದಲ್ಲಿ ಇರುವುದರಿಂದ ಗುಪ್ತರೋಗಗಳ ಬಗ್ಗೆ ಎಚ್ಚರವಿರಲಿ. ಒಟ್ಟಾರೆಯಾಗಿ ಕತ್ತಲೆ ಸರಿದು ಸೂರ್ಯ ಉದಯಿಸುವ ಸಮಯವಿದು. ಉದ್ಯೋಗ ಮತ್ತು ವೃತ್ತಿ ಜೀವನ. ಕೆರಿಯರ್ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ಗೇಮ್ ಚೇಂಜರ್. ಉದ್ಯೋಗಿಗಳಿಗೆ ಅವಕಾಶಗಳ ಮಹಾಪೂರ. ಸಾಡೆಸಾತಿಯಲ್ಲಿ ನೀವು ಎಷ್ಟೇ ಕೆಲಸ ಮಾಡಿದರೂ ಕ್ರೆಡಿಟ್ ಬೇರೆಯವರಿಗೆ ಹೋಗುತ್ತಿತ್ತು. ಆದರೆ ಈಗ ಮೂರನೇ ಶನಿ ನಿಮಗೆ ನ್ಯಾಯ ಒದಗಿಸುತ್ತಾನೆ. ನಿಮ್ಮ ಕೆಲಸವನ್ನು ಗುರುತಿಸಿ ದೊಡ್ಡ ಹುದ್ದೆಗೆ ಬಡ್ತಿ ನೀಡಲಾಗುತ್ತದೆ. ಸ್ಥಳ ಬದಲಾವಣೆ ಮೂರನೇ ಮನೆ ಪ್ರಯಾಣವನ್ನು ಸೂಚಿಸುತ್ತದೆ. ನಿಮಗೆ ಇಷ್ಟವಾದ ಊರಿಗೆ ವರ್ಗಾವಣೆ ಸಿಗಬಹುದು ಅಥವಾ ಕೆಲಸದ ನಿಮಿತ್ತ ವಿದೇಶ ಪ್ರಯಾಣದ ಯೋಗವಿದೆ. ನೀವು ಹೊಸ ಕೆಲಸಕ್ಕೆ ಸಂದರ್ಶನ ನೀಡಿದರೆ ನಿಮ್ಮ ಮಾತು ಮತ್ತು ಧೈರ್ಯ ನೋಡಿ ಅವರು ನಿಮ್ಮನ್ನು ಆಯ್ಕೆ ಮಾಡುತ್ತಾರೆ. ವ್ಯಾಪಾರಿಗಳಿಗೆ ಸುವರ್ಣಕಾಲ. ಜೂನ್ ನಂತರ ಏಳನೇ ಮನೆಯಲ್ಲಿ ಗುರು ಉಚ್ಚನಾಗುವುದು ಬಿಸಿನೆಸ್ ಮ್ಯಾನ್ಗಳಿಗೆ ವರದಾನ. ನೀವು ಹೊಸ ಬ್ರಾಂಚ್ ಓಪನ್ ಮಾಡಲು ಅಥವಾ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಲು ಇದು ಅತ್ಯುತ್ತಮ ಸಮಯ. ಹೊಸ ಪಾರ್ಟ್ನರ್ಗಳು ನಿಮ್ಮ ಬಿಸಿನೆಸ್ಗೆ ಬಂಡವಾಳ ಹೂಡಲು ಮುಂದೆ ಬರುತ್ತಾರೆ. ಗುರು ಬಲದಿಂದ ಪಾರ್ಟ್ನರ್ಶಿಪ್ನಿಂದ ದೊಡ್ಡ ಲಾಭವಾಗಲಿದೆ. ಶನಿಯ ಬಲ. ಮೂರನೇ ಶನಿ ಮಾರ್ಕೆಟಿಂಗ್, ಟ್ರಾನ್ಸ್ಪೋರ್ಟ್ ಮತ್ತು ಕಾಂಟ್ರಾಕ್ಟ್ ಬಿಸಿನೆಸ್ ಮಾಡುವವರಿಗೆ ವಿಶೇಷ ಲಾಭ ನೀಡುತ್ತಾನೆ. ಸಲಹೆ: ಎರಡನೇ ಮನೆಯ ರಾಹು ಇರುವುದರಿಂದ ಕ್ಲೈಂಟ್ಸ್ ಜೊತೆ ಮಾತನಾಡುವಾಗ ಅಹಂಕಾರ ಬೇಡ. ನಿಮ್ಮ ಒಂದು ತಪ್ಪು ಮಾತು ಡೀಲ್ ಕ್ಯಾನ್ಸಲ್ ಮಾಡಿಸಬಹುದು. ಆರ್ಥಿಕ ಸ್ಥಿತಿ. ಸಾಡೆಸಾತಿಯಲ್ಲಿ ಮಕರ ರಾಶಿಯವರು ಅತಿ ಹೆಚ್ಚು ಕಷ್ಟಪಟ್ಟಿದ್ದು ಹಣಕ್ಕಾಗಿ. ಸಾಲದ ಮೇಲೆ ಸಾಲ ಮಾಡಿಕೊಂಡಿರಬಹುದು. ಆದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲೇ ನೆಲೆಸಲಿದ್ದಾಳೆ. ರಾಹು ತರುವ ಧನ. ಎರಡನೇ ಮನೆಯಲ್ಲಿ ರಾಹು ಇದ್ದರೆ ಕುಬೇರ ಯೋಗದಷ್ಟೇ ಹಣ ಬರುತ್ತದೆ. ನಿರೀಕ್ಷೆ ಇಲ್ಲದ ಮೂಲಗಳಿಂದ ಹಣ ಬರುತ್ತದೆ. ಶೇರ್ ಮಾರ್ಕೆಟ್, ಕಮಿಷನ್ ವ್ಯವಹಾರ ಅಥವಾ ವಿದೇಶಿ ಮೂಲಗಳಿಂದ ಹಣದ ಹರಿವು ಹೆಚ್ಚಾಗುತ್ತದೆ. ಶನಿಯ ಕೃಪೆ. ಮೂರನೇ ಮನೆಯ ಶನಿ ಸ್ವಪರಾಕ್ರಮದಿಂದ ಹಣ ತರುತ್ತಾನೆ. ಅಂದರೆ ನಿಮ್ಮ ಸ್ವಂತ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಈಗ ಸಿಗುತ್ತದೆ. ಇಷ್ಟು ದಿನ ದುಡಿದರೂ ಸಂಬಳ ಕೈಗೆ ಸಿಗುತ್ತಿರಲಿಲ್ಲ, ಇನ್ನು ಮುಂದೆ ಹಾಗಾಗಲ್ಲ. ಸಾಲ ಮುಕ್ತಿ. ಗುರು ಬಲ ಮತ್ತು ಶನಿ ಬಲ ಎರಡೂ ಇರುವುದರಿಂದ ನಿಮ್ಮ ಹಳೆಯ ಸಾಲಗಳನ್ನು ತೀರಿಸಲು ದಾರಿಗಳು ತೆರೆದುಕೊಳ್ಳುತ್ತವೆ. ಎರಡು ಸಾವಿರ ಇಪ್ಪತ್ತಾರರ ಕೊನೆಯ ವೇಳೆಗೆ ನೀವು ಆರ್ಥಿಕವಾಗಿ ಸದೃಢರಾಗುತ್ತೀರಿ. ಲಾಭ ಸ್ಥಾನಕ್ಕೆ ದೃಷ್ಟಿ. ಜೂನ್ ನಂತರ ಉಚ್ಚ ಗುರು ಲಾಭ ಸ್ಥಾನವನ್ನು ಅಂದರೆ ಹನ್ನೊಂದನೇ ಮನೆಯನ್ನು ನೋಡುವುದರಿಂದ ಒಂದೇ ಬಾರಿಗೆ ದೊಡ್ಡ ಮೊತ್ತದ ಹಣ ಕೈ ಸೇರುವ ಸಾಧ್ಯತೆ ಇದೆ. ಎಚ್ಚರಿಕೆ: ಎರಡನೇ ರಾಹು ಹಣ ಬಂದಷ್ಟೇ ವೇಗವಾಗಿ ಖರ್ಚು ಮಾಡಿಸುತ್ತಾನೆ. ಹಾಗಾಗಿ ಹಣ ಬಂದ ತಕ್ಷಣ ಅದನ್ನು ಫಿಕ್ಸ್ಡ್ ಡೆಪಾಸಿಟ್ ಅಥವಾ ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಜಾಣತನ.
ಮದುವೆ ಮತ್ತು ಕುಟುಂಬ. ಇದು ಮಕರ ರಾಶಿಯ ಅವಿವಾಹಿತರಿಗೆ ಬ್ರೇಕಿಂಗ್ ನ್ಯೂಸ್. ಮದುವೆ ಅತ್ಯಶ್ರೇಷ್ಠ ವಿವಾಹ ಯೋಗ. ಸಾಡೆಸಾತಿ ಇದ್ದಾಗ ಮದುವೆ ಅಡೆತಡೆಗಳು ಸಾಮಾನ್ಯ. ಆದರೆ ಈಗ ಸಾಡೆಸಾತಿ ಮುಗಿದಿದೆ. ಏಳನೇ ಮನೆಯಲ್ಲಿ ಕಳತ್ರ ಸ್ಥಾನ, ಗುರು ಉಚ್ಚನಾಗಿದ್ದಾನೆ. ಬರುವ ಸಂಗಾತಿ ಸುಂದರ, ಬುದ್ಧಿವಂತ ಮತ್ತು ಶ್ರೀಮಂತ ಹಿನ್ನೆಲೆಯಿಂದ ಬಂದವರಾಗಿರುತ್ತಾರೆ. ಈಗಾಗಲೇ ನಿಶ್ಚಿತಾರ್ಥ ಮುರಿದು ಬಿದ್ದಿದ್ದರೆ ಚಿಂತಿಸಬೇಡಿ, ಅದಕ್ಕಿಂತ ಒಳ್ಳೆಯ ಸಂಬಂಧ ಕಾಯುತ್ತಿದೆ. ಕುಟುಂಬ, ರಾಹುವಿನ ಎಚ್ಚರಿಕೆ, ಇಲ್ಲಿ ಸ್ವಲ್ಪ ಎಚ್ಚರಬೇಕು. ಎರಡನೇ ಮನೆಯಲ್ಲಿ ಅಂದರೆ ಕುಟುಂಬ ಸ್ಥಾನದಲ್ಲಿ ರಾಹು ಇರುವುದರಿಂದ ನಿಮ್ಮ ಮಾತಿನಿಂದ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳವಾಗಬಹುದು. ನಾನು ಹೇಳಿದ್ದೆ ಸರಿ ಅನ್ನೋ ಹಠ ಬಿಡಿ. ಕೋಪದಲ್ಲಿ ಆಡಿದ ಮಾತು ಸಂಬಂಧ ಕೆಡಿಸಬಹುದು. ಆದರೆ ಮೂರನೇ ಶನಿಯಿಂದ ಒಡಹುಟ್ಟಿದವರ ಬೆಂಬಲ ನಿಮಗೆ ಸಿಗಲಿದೆ. ಸಂತಾನ, ಗುರುವಿನ ದೃಷ್ಟಿ ಲಾಭ ಸ್ಥಾನ ಮತ್ತು ಲಗ್ನದ ಮೇಲೆ ಇರುವುದರಿಂದ ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಈ ವರ್ಷ ಶುಭ ಸುದ್ದಿ ಸಿಗಲಿದೆ. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ಮಕರ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೊಡ್ಡ ನಿರಾಳತೆಯನ್ನು ಅನುಭವಿಸುತ್ತಾರೆ. ಮಾನಸಿಕ ಶಾಂತಿ. ಸಾಡೆಸಾತಿ ಹೋದ ತಕ್ಷಣ ನಿಮ್ಮ ತಲೆ ಮೇಲಿದ್ದ ದೊಡ್ಡ ಬಂಡೆ ಇಳಿಸಿದ ಹಾಗೆ ಆಗುತ್ತದೆ. ಡಿಪ್ರೆಷನ್, ಆತಂಕ ಮತ್ತು ನಿದ್ರಾಹೀನತೆ ಮಾಯವಾಗುತ್ತದೆ. ನೀವು ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಆಗುತ್ತೀರಿ. ದೈಹಿಕ ಆರೋಗ್ಯ. ಜೂನ್ ನಂತರ ಉಚ್ಚ ಗುರು ಲಗ್ನವನ್ನು ನೋಡುವುದರಿಂದ ನಿಮ್ಮ ದೇಹದಲ್ಲಿ ಹೊಸ ಚೈತನ್ಯ ಬರುತ್ತದೆ. ಮುಖದಲ್ಲಿ ವರ್ಚಸ್ಸು ಹೆಚ್ಚಾಗುತ್ತದೆ. ಸಣ್ಣ ಎಚ್ಚರಿಕೆ, ಎರಡನೇ ರಾಹು ಬಾಯಿ ಚಪಲ ಹೆಚ್ಚಿಸಬಹುದು. ಸಿಹಿ ಅಥವಾ ಜಂಕ್ ಫುಡ್ ತಿಂದು ಹಲ್ಲು ಅಥವಾ ಗಂಟಲಿನ ಸಮಸ್ಯೆ ಮಾಡಿಕೊಳ್ಳಬೇಡಿ. ಎಂಟನೇ ಕೇತು ಎಂಟನೇ ಮನೆ ಗುದದ್ವಾರವನ್ನು ಸೂಚಿಸುತ್ತದೆ. ಪೈಲ್ಸ್ ಅಥವಾ ಉಷ್ಣ ಬಾಧೆ ಇರುವವರು ಸ್ವಲ್ಪ ಎಚ್ಚರವಿರಲಿ. ನೀರು ಹೆಚ್ಚು ಕುಡಿಯಿರಿ. ಒಟ್ಟಾರೆಯಾಗಿ ನೀವು ಕಳೆದ ಏಳು ವರ್ಷಗಳಲ್ಲಿ ಇದ್ದಿದ್ದಕ್ಕಿಂತ ಬೆಸ್ಟ್ ಆರೋಗ್ಯವನ್ನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅನುಭವಿಸುತ್ತೀರಿ. ಪರಿಹಾರಗಳು. ಎರಡು ಸಾವಿರ ಇಪ್ಪತ್ತಾರು ಮಕರ ರಾಶಿಯವರಿಗೆ ವಿಜಯದ ವರ್ಷ. ಸಾಡೆಸಾತಿ ಮುಗಿದರೂ ಶನಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಕರ್ತವ್ಯ. ಈ ಪರಿಹಾರಗಳನ್ನು ಪಾಲಿಸಿ. ಅತ್ಯಂತ ಮುಖ್ಯವಾದದ್ದು ಶನಿಗೆ ಕೃತಜ್ಞತೆ. ಸಾಡೆಸಾತಿ ಮುಗಿದ ತಕ್ಷಣ ಶನಿಯನ್ನು ಮರಿಬೇಡಿ. ಶನಿವಾರದಂದು ದೇವಸ್ಥಾನಕ್ಕೆ ಹೋಗಿ ಇಷ್ಟು ದಿನ ಕಷ್ಟ ಕೊಟ್ಟು ಪಾಠ ಕಲಿಸಿದ್ದಕ್ಕೆ, ಈಗ ಸುಖ ಕೊಡುತ್ತಿರುವುದಕ್ಕೆ ಧನ್ಯವಾದಗಳು ಎಂದು ಪ್ರಾರ್ಥಿಸಿ. ಎಳ್ಳೆಣ್ಣೆ ದೀಪ ಹಚ್ಚಿ. ರಾಹು ಪರಿಹಾರ. ಎರಡನೇ ಮನೆಯ ರಾಹು ಮಾತಿನ ದೋಷ ಮತ್ತು ಕುಟುಂಬ ಕಲಹ ತರಬಾರದು ಅಂದರೆ ದುರ್ಗಾದೇವಿಯ ಆರಾಧನೆ ಮಾಡಿ. ಮಂಗಳವಾರ ರಾಹುವಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ. ವಾರದಲ್ಲಿ ಒಂದು ದಿನ ಮೌನವಾಗಿರುವುದು ಒಳ್ಳೆಯದು. ಗಣೇಶನ ಪೂಜೆ. ಎಂಟನೇ ಮನೆಯ ಕೇತು ಆರೋಗ್ಯ ಬಾಧೆ ಕೊಡದಂತೆ ತಡೆಯಲು ಗಣೇಶನಿಗೆ ಗರಿಕೆ ಅರ್ಪಿಸಿ. ಸಾಡೆ ಸಾತಿ ಮುಗಿದ ಖುಷಿಗೆ ಬಡವರಿಗೆ ಅನ್ನದಾನ ಅಥವಾ ಚಪ್ಪಲಿ ವಸ್ತ್ರದಾನ ಮಾಡಿ. ಇದು ನಿಮ್ಮ ಪುಣ್ಯವನ್ನು ಹೆಚ್ಚಿಸುತ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಕರ ರಾಶಿಯವರೇ, welcome back king. ನಿಮ್ಮ ಸಿಂಹಾಸನ ನಿಮಗಾಗಿ ಕಾಯುತ್ತಿದೆ. ಕಷ್ಟದ ದಿನಗಳು ಮುಗಿದು ನೀವು ರಾಜನಂತೆ ಬದುಕುವ ದಿನಗಳು ಬಂದಿವೆ. ಧೈರ್ಯವಾಗಿ ಮುನ್ನಡೆಯಿರಿ.
ಈ ವಿಡಿಯೋ ನಿಮಗೆ ಹೊಸ ಭರವಸೆ ನೀಡಿದ್ದರೆ ಲೈಕ್ ಮಾಡಿ, ಜೈ ಶನಿ ಮಹಾತ್ಮ ಎಂದು ಕಮೆಂಟ್ ಮಾಡಿ. ನಿಮ್ಮ ಮಕರ ರಾಶಿಯ ಸ್ನೇಹಿತರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕುಂಭ ರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.